ಪ್ರತಿಯೊಬ್ಬ U G C E T ವಿದ್ಯಾರ್ಥಿಗಳ ಗಮನಿಸಿ, ಬಹಳಷ್ಟು ಮುಖ್ಯವಾಗಿರುವಂಥ ಒಂದು ಪತ್ರಿಕಾ ಪ್ರಕಟಣೆ ಇದೆ. ಏಳು ಐದು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಈ ಒಂದು ಪತ್ರಿಕಾ ಪ್ರಕಟಣೆ ಬಿಟ್ಟಿದ್ದಾರೆ. ಇದರಲ್ಲಿ ಸಿ ಇ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಆನ್ಲೈನ್ ಅರ್ಜಿಯಲ್ಲಿ ನೀಡಿರುವ ಆರ್ ಡಿ ಸಂಖ್ಯೆಗಳನ್ನು ಹಾಗೂ ಇತರೆ ಕ್ಲೇಮ್ಗಳನ್ನು ತಿದ್ದುಪಡಿ ಮಾಡಿಕೊಳ್ಳಲು ಅಂತಿಮವಾದಂಥ ಒಂದು ಅವಕಾಶ ಕೊಟ್ಟಿದ್ದಾರೆ. ಬಹಳಷ್ಟು ವಿದ್ಯಾರ್ಥಿಗಳು ರಿಕ್ವೆಸ್ಟ್ ಮಾಡಿಕೊಂಡಿದ್ದಾರೆ, ಅದೇ ಕಾರಣಕ್ಕಾಗಿ ಒಂದು ಅಂತಿಮ ಅವಕಾಶ ಕೊಟ್ಟಿದ್ದಾರೆ. ಹಾಗಾದರೆ ಕಾಲಾವಕಾಶ ಎಷ್ಟು? ದಿನಾಂಕ ಒಂಬತ್ತು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ನಾಲ್ಕರ ಬೆಳಗ್ಗೆ ಹನ್ನೊಂದರಿಂದ ದಿನಾಂಕ ಹದಿನೈದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರ ರಾತ್ರಿ ಹನ್ನೆರಡು ಗಂಟೆವರೆಗೆ ನೀವು ತಿದ್ದುಪಡಿ ಮಾಡಿಕೊಳ್ಳಲು ಒಂದು ಅವಕಾಶ ಕೊಟ್ಟಿರ್ತಾರೆ. ಆನ್ಲೈನ್ ಅರ್ಜಿಯಲ್ಲಿ ನೀಡಿರುವ ಆರ್ ಡಿ ಸಂಖ್ಯೆಗಳನ್ನು ತಿದ್ದುಪಡಿ ಮಾಡಿಕೊಳ್ಳಲು ಒಂದು ಅವಕಾಶ ಕೊಟ್ಟಿರ್ತಾರೆ. ಇಲ್ಲಿ ಸಿ ಇ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಆನ್ಲೈನ್ ಅರ್ಜಿಯಲ್ಲಿ ಆರ್ ಡಿ ಸಂಖ್ಯೆಗಳನ್ನು ತಿದ್ದುಪಡಿ ಮಾಡಿಕೊಳ್ಳಲು ಅನೇಕ ಅಭ್ಯರ್ಥಿಗಳು ಮನವಿ ಸಲ್ಲಿಸುತ್ತಿದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ಅಭ್ಯರ್ಥಿಗಳ ಮನವಿಯನ್ನು ಪರಿಗಣಿಸಿ ಆರ್ ಡಿ ಸಂಖ್ಯೆಗಳನ್ನು ಹಾಗೂ ಇತರೆ ಕ್ಲೇಮ್ಗಳನ್ನು ತಿದ್ದುಪಡಿ ಮಾಡಿಕೊಳ್ಳಲು ದಿನಾಂಕ ಒಂಬತ್ತು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರ ಬೆಳಗ್ಗೆ ಹನ್ನೊಂದರಿಂದ ಹದಿನೈದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರ ಬೆಳಗ್ಗೆ ಹದಿನೈದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರ ರಾತ್ರಿ ಹನ್ನೆರಡು ಗಂಟೆವರೆಗೆ ಅಂತಿಮವಾದಂಥ ಒಂದು ಅವಕಾಶ ಕೊಡ್ತಿದ್ದಾರೆ. ಹಾಗಾದರೆ ಇದಕ್ಕೆ ಸಂಬಂಧಪಟ್ಟಂಥ ಇನ್ನೊಂದು ಮುಖ್ಯವಾದಂಥ ಪ್ರಕಟಣೆ ಇದೆ, ಅದು ಕೂಡ ತಿಳಿದುಕೊಳ್ಳಿ. ಯಾವೆಲ್ಲ ಹೊಸ ನೋಡುಗರಿದ್ದೀರಾ, ಮಿಸ್ ಮಾಡದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಈ ರೀತಿಯ ಇಂಪಾರ್ಟೆಂಟ್ ಆಗಿರುವಂಥ ಅಪ್ಡೇಟ್ಗಳು ಆದಷ್ಟು ಬೇಗನೆ ಮೊದಲಿಗೆ ನೀವು ತಿಳಿದುಕೊಳ್ಳೋರಾಗ್ತೀರಾ. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದಂಥ ಅಂಶ, ಒಂಬತ್ತು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರ ಬೆಳಗ್ಗೆ ಹನ್ನೊಂದರಿಂದ ಹದಿನೈದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರ ರಾತ್ರಿ ಹನ್ನೆರಡು ಗಂಟೆವರೆಗೆ ತಿದ್ದುಪಡಿ ಮಾಡಿಕೊಳ್ಳಲು ಅವಕಾಶ ಕೊಟ್ಟಿರ್ತಾರೆ. ಹಾಗಾದರೆ ಏನೆಲ್ಲ ತಿದ್ದುಪಡಿ ಮಾಡ್ಕೋಬಹುದು, ಏನೆಲ್ಲ ಒಂದು ತಿದ್ದುಪಡಿಯ ಬಗ್ಗೆ ನೀವು ಗಮನ ವಹಿಸಬೇಕು ಅನ್ನೋ ಬಗ್ಗೆ ಕೆಲವೊಂದು ಪಾಯಿಂಟ್ಸ್ಗಳು ಕೊಟ್ಟಿದ್ದಾರೆ. ಆ ಒಂದು ಪಾಯಿಂಟ್ಸ್ಗಳ ಬಗ್ಗೆ ಸಂಕ್ಷಿಪ್ತವಾದ ವಿವರಣೆ ಕೊಡ್ತಾ ಇದ್ದೀನಿ. ಮಿಸ್ ಮಾಡದೆ ಈ ವಿಡಿಯೋವನ್ನು ಪೂರ್ಣವಾಗಿ ನೋಡಿ. ಅತಿ ಹೆಚ್ಚು ಉಪಯುಕ್ತವಾಗಿರುವಂಥ ವಿಡಿಯೋ ಇದೆ. ಒಂದು ವೇಳೆ ನೀವು ಮಿಸ್ ಮಾಡಿಕೊಂಡ್ರೆ, ಒಂದು ಬಹಳಷ್ಟು ವಿದ್ಯಾರ್ಥಿ ಮಿಸ್ ಮಾಡ್ಕೋತಾರೆ. ಎಸ್ ಸಿ ಇದ್ದರೂ ಕೂಡ ಜನರಲ್ ಸೀಟ್ ಸಿಗುತ್ತೆ, two A two B third A third B ಇರುತ್ತೆ, ಅಥವಾ ಮೆನಾರಿಟಿ ಕ್ಯಾಟಗರಿ ಇದ್ದರೂ ಕೂಡ ಅವರಿಗೆ ಜನರಲ್ ಸೀಟ್ ಸಿಗುತ್ತೆ. ಕೆಲವೊಂದು ಮೆಡಿಕಲ್ ಸೀಟಲ್ಲಿ ಅವರಿಗೆ ತೊಂದರೆ ಆಗುತ್ತೆ. ಕೆಲವೊಂದು ಬೇರೆ ಬೇರೆ ಕ್ಲೇಮ್ಗಳು ರಿಸರ್ವೇಷನ್ ಮಾಡಲು ಕೂಡ ಅವರು ನೋ ಅಂತ ಹಾಕಿಕೊಂಡಿರ್ತಾರೆ. ಈ ರೀತಿಯ ಎಲ್ಲ ತೊಂದರೆಗಳಿಗೆ ಒಂದು ವಿನೂತನವಾದ ಒಂದು ಅವಕಾಶ ಕೊಟ್ಟಿರ್ತಾರೆ, ಹೊಸ ಒಂದು ಅವಕಾಶ ಕೊಟ್ಟಿರ್ತಾರೆ. ಮಿಸ್ ಮಾಡದೆ ಹದಿನೈದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ನೀವು ಅವಕಾಶವನ್ನು ಸದುಪಯೋಗ ಪಡಿಸಿಕೊಳ್ಳಿ. ಹಾಗಾದರೆ ಮುಖ್ಯವಾಗಿ ಎಲ್ಲ ಒಂದು ಪಾಯಿಂಟ್ಸ್ಗಳ ಬಗ್ಗೆ ಸ್ವಲ್ಪ ಗಮನವಹಿಸಿ ಅತಿ ಹೆಚ್ಚು. ಓಕೆ, ಒಂದನೇದಾಗಿ ಸಿ ಇ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಆನ್ಲೈನ್ ಅರ್ಜಿಯಲ್ಲಿ ಆರ್ ಡಿ ಸಂಖ್ಯೆಗಳನ್ನು ತಿದ್ದುಪಡಿ ಮಾಡಿಕೊಳ್ಳಲು ಅನೇಕ ಅಭ್ಯರ್ಥಿಗಳು ಮನವಿ ಸಲ್ಲಿಸುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅಭ್ಯರ್ಥಿಗಳ ಮನವಿಯನ್ನು ಪರಿಗಣಿಸಿ ಆರ್ ಡಿ ಸಂಖ್ಯೆಗಳನ್ನು ಹಾಗೂ ಇತರೆ ಕ್ಲೇಮ್ಗಳನ್ನು ತಿದ್ದುಪಡಿ ಮಾಡಿಕೊಳ್ಳಲು ದಿನಾಂಕ ಒಂಬತ್ತು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರ ಬೆಳಗ್ಗೆ ಹನ್ನೊಂದರಿಂದ ಹದಿನೈದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕರ ರಾತ್ರಿ ಹನ್ನೆರಡು ಗಂಟೆವರೆಗೆ ಅಂತಿಮ ಅವಕಾಶವನ್ನು ನೀಡಲಾಗಿದೆ. ಆರ್ ಡಿ ನಂಬರ್ ತಿದ್ದುಪಡಿ ಯಾರು ಮಾಡ್ಕೋಬೇಕಂದ್ರೆ, ಈ ಒಂದು ಕೆಲವು ದಿವಸಗಳಲ್ಲಿ, ಒಂದು ವಾರದಲ್ಲಿ ರಿಜೆಕ್ಟ್ ಆಗುತ್ತೆ, ಒಂದು ತಿಂಗಳಲ್ಲಿ ರಿಜೆಕ್ಟ್ ಆಗುತ್ತೆ. ಆ ವಿದ್ಯಾರ್ಥಿಗಳು ಕಂಪಲ್ಸರಿಯಾಗಿ ಇನ್ನೊಂದು ಸಲ ಹೊಸದಾಗಿ ಕಾಸ್ಟ್ ಇನ್ಕಮ್ ರೆಡಿ ಮಾಡಿಕೊಂಡು ಆರ್ ಡಿ ನಂಬರಲ್ಲಿ ಮೆನ್ಷನ್ ಮಾಡಬೇಕಾಗತ್ತೆ. ಒಂದು ವಾರದಲ್ಲಿ ರಿಜೆಕ್ಟ್ ಆಗುತ್ತೆ ಅಥವಾ ಒಂದು ಎರಡು ದಿವಸದಲ್ಲಿ ರಿಜೆಕ್ಟ್ ಆಗುತ್ತೆ ಅಥವಾ ಏನಾದರೂ ಮಿಸ್ಟೇಕ್ ಇದೆ, ಈ ರೀತಿ ಇದ್ದಂಥ ವಿದ್ಯಾರ್ಥಿಗಳು ನೀವು ತಿದ್ದುಪಡಿ ಮಾಡಿಕೊಳ್ಬೋದು. ತಿದ್ದುಪಡಿ ಮಾಡಿಕೊಳ್ಳೋರು ಕರೆಕ್ಟಾಗಿ ಸರಿಯಾದಂಥ ರೀತಿಯಲ್ಲಿ ಟೆಂತ್ ಮಾರ್ಕ್ಸ್ ಕಾರ್ಡ್ ಪ್ರಕಾರ ಹೆಸರಿನಿಂದ ಅದೇ ರೀತಿಯ ಒಂದು ಕಾಸ್ಟ್ ಇನ್ಕಮ್ ತೆಗೆದುಕೊಂಡು ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಓಕೆ, ಈ ಮೇಲಿನ ನಿಗದಿತ ದಿನಾಂಕ ನಂತರ ಆರ್ ಡಿ ಸಂಖ್ಯೆಯನ್ನು ಇತರೆ ಕ್ಲೇಮ್ಗಳನ್ನು ಬದಲಾಯಿಸಿಕೊಳ್ಳಲು ಅವಕಾಶ ನೀಡುವಂತೆ ಸಲ್ಲಿಸುವ ಮನವಿಗಳನ್ನು ಪರಿಷ್ಕರಿಸುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಹದಿನೈದು ಐದು ಎರಡು ಸಾವಿರದ ಇಪ್ಪತ್ನಾಲ್ಕು ಇದು ಕೊನೆಯ ಅವಕಾಶ. ಆದ ಕಾರಣ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಏನಾದರೂ ಮಿಸ್ಟೇಕ್ ಮಾಡ್ಕೊಂಡಿದ್ರೆ ಆದಷ್ಟು ಬೇಗನೆ ಕ್ಲೇಮ್ಗಳನ್ನು ಬದಲಾಯಿಸಿಕೊಳ್ಳಿ. ಈ ಒಂದು ಆಮೇಲೆ ಕ್ಲೇಮ್ಗಳನ್ನು ಬದಲಾಯಿಸಬೇಕಾಗತ್ತೆ. ಅರ್ಹತಾ ಖಂಡಿಕೆ ಸಿ ಮತ್ತು ಡಿ ಕ್ಲಾಸ್ ಬಿಟ್ಟು ಪ್ರವರ್ಗ ಮೀಸಲಾತಿ, ವಾರ್ಷಿಕ ಆದಾಯ, ಹೈದರಾಬಾದ್ ಕರ್ನಾಟಕ, ಕನ್ನಡ ಮಾಧ್ಯಮ, ಗ್ರಾಮೀಣ ಮಾಧ್ಯಮ, ವಿಶೇಷ ಪ್ರವರ್ಗಗಳು, ಈ ಎಲ್ಲ ಮೀಸಲಾತಿಗಳಿಗೂ ಕೂಡ ನೀವು ನೋ ಅಂತ ಕೊಟ್ಟಿದ್ರೆ ಎಸ್ ಅಂತ ಕೊಡ್ಬೋದು. ಎಸ್ ಅಂತ ಕೊಟ್ಟು ಮತ್ತೆ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಕೂಡ ಮಾಡ್ಬೋದು. ಎರಡನೇ ಪಾಯಿಂಟ್, ಆನ್ಲೈನ್ ಅರ್ಜಿಯಲ್ಲಿ ಅಭ್ಯರ್ಥಿಯು ನಮೂದಿಸಿರುವ ಜಾತಿ ಮತ್ತು ಜಾತಿ ಮತ್ತು ಆದಾಯ ಪ್ರಮಾಣಪತ್ರ ಆರ್ ಡಿ ಸಂಖ್ಯೆಯನ್ನು ಮತ್ತು three seventy one J R D ಸಂಖ್ಯೆಯನ್ನು ಆಧರಿಸಿ ಅಭ್ಯರ್ಥಿಯ ಜಾತಿ ಮತ್ತು ಆದಾಯ ತ್ರೀ ಸೆವೆಂಟಿ ಒನ್ ಜೆಗೆ ಸಂಬಂಧಿಸಿದ ಮಾಹಿತಿಯನ್ನು ವೆಬ್ ಸೇವೆಯ ಮೂಲಕ ಈ ಒಂದು ವೆಬ್ ಸೇವೆಯ ಮೂಲಕ ಪಡೆಯಲಾಗುತ್ತೆ. ಹಾಗಾದರೆ ಅಭ್ಯರ್ಥಿಗಳು ಎಚ್ಚರದಿಂದ ಸರಿಯಾದ ಆರ್ ಡಿ ನಂಬರನ್ನು ಹಾಕಬೇಕಾಗತ್ತೆ. ಒಂದು ವೇಳೆ ಅಭ್ಯರ್ಥಿ ದಾಖಲಿಸಿದ ಆರ್ ಡಿ ನಂಬರ್ ತಾಳೆಯಾಗದಿದ್ದಲ್ಲಿ ಸಂಬಂಧಿಸಿದ ಮೀಸಲಾತಿ ಪಡೆಯಲು ಅರ್ಹತೆ ಹೊಂದುವುದಿಲ್ಲ. ಒಂದು ವೇಳೆ ನಿಮ್ಮ ಹೆಸರು ಮಿಸ್ಟೇಕ್ ಆಗಿದ್ದು ನೀವು ಕಾಸ್ಟ್ ಇನ್ಕಮಲ್ಲಿ ಎಂಟರ್ ಮಾಡಿದರೆ, ಒಂದು caste income number R D number enter ಮಾಡಿದರೆ, ಅಥವಾ income number R D number R D number enter ಮಾಡಿದರೆ, ಅಥವಾ three seventy one J Hyderabad Karnataka certificate R D ನಂಬರ್ನು enter ಮಾಡಿದರೆ, ಮಿಸ್ಟೇಕ್ ಆಗಿರುವಂಥ ಆರ್ ಡಿ ನಂಬರ್ ಎಷ್ಟು ಎಂಟರ್ ಮಾಡಿದರೆ ನಿಮಗೆ ಅದು ಕನ್ಸಿಡರ್ ಆಗೋದಿಲ್ಲ ಅಂತ ಇಲ್ಲಿ ಸ್ಪಷ್ಟತೆಯನ್ನು ಕೊಟ್ಟಿದ್ದಾರೆ. ಆಮೇಲೆ ಮೂರನೇದಾಗಿ, ಎಸ್ ಸಿ ಎಸ್ ಟಿ ಪ್ರವರ್ಗ ಒಂದು ಅಭ್ಯರ್ಥಿಗಳ ಶುಲ್ಕ ವಿನಾಯಿತಿ ಪ್ರಯೋಜನವನ್ನು ಪಡೆಯಲು ಆದಾಯ ಪ್ರಮಾಣಪತ್ರ ಆರ್ ಡಿ ಸಂಖ್ಯೆಯನ್ನು ಆನ್ಲೈನಲ್ಲಿ ಆನ್ಲೈನ್ನಲ್ಲಿ ಅರ್ಜಿಯಲ್ಲಿ ಸರಿಯಾದ ಎಚ್ಚರದಿಂದ ನಮೂದಿಸಬೇಕಾಗತ್ತೆ. ನೋಡಿ, ಎಸ್ ಸಿ ಎಸ್ ಟಿ ಪ್ರವರ್ಗ ಒಂದು ಅಭ್ಯರ್ಥಿಗಳು ಶುಲ್ಕ ವಿನಾಯಿತಿಯ ಪ್ರಯೋಜನವನ್ನು ಪಡೆಯಲು ಆದಾಯ ಪ್ರಮಾಣಪತ್ರ ಆರ್ ಡಿ ಸಂಖ್ಯೆಯನ್ನು ಕೂಡ ಸರಿಯಾದ ರೀತಿಯಲ್ಲಿ ಎಂಟರ್ ಮಾಡಬೇಕು. ಆಮೇಲೆ ನಾಲ್ಕನೇದಾಗಿ, ಗ್ರಾಮೀಣ ಮೀಸಲಾತಿಯನ್ನು ಪಡೆಯಲು ಇಚ್ಛಿಸಿರುವ ಗ್ರಾ ಸಾಮಾನ್ಯ ವರ್ಗದ ಅಭ್ಯರ್ಥಿಗಳು ಅವರು ಓದಿದ ಶಾಲೆಯ ಪ್ರೌಢಶಾಲೆಯ ಮುಖ್ಯಸ್ಥರಿಂದ ಪಡೆದ ಗ್ರಾಮೀಣ ವ್ಯಾಸಂಗ ಪ್ರಮಾಣಪತ್ರ ಜೊತೆಗೆ ತಹಶೀಲ್ದಾರ್ನಿಂದ ಪಡೆದ ಆರ್ ಡಿ ಸಂಖ್ಯೆ ಇರುವ ಪರಿಶೀಲನಾ ಪ್ರಮಾಣಪತ್ರ, ನಾನ್ ಕ್ರಿಮಿಲೇಯರ್ ಸರ್ಟಿಫಿಕೇಟ್ ಕೂಡ ಬೇಕಾಗುತ್ತೆ. ಆರ್ ಡಿ ಸಂಖ್ಯೆಯನ್ನು ಆನ್ಲೈನಲ್ಲಿ ಆ ಒಂದು ಆರ್ ಡಿ ಸಂಖ್ಯೆಯನ್ನು ಆನ್ಲೈನಲ್ಲಿ ಅರ್ಜಿಯಲ್ಲಿ ದಾಖಲಿಸಬೇಕು. ಭಾಳಷ್ಟು ವಿದ್ಯಾರ್ಥಿಗಳು ಇದು ಕ್ವಶನ್ ಕೇಳಿದ್ರಿ. ನೋಡಿ, ಜನರಲ್ ವಿದ್ಯಾರ್ಥಿಗಳು ಕೂಡ ಗ್ರಾಮೀಣ ಕೋಟಾಕ್ಕೆ ಎಸ್ ಮಾಡ್ಬೋದು, ಅಪ್ಲಿಕೇಶನ್ ಹಾಕ್ಬೋದು. ಎಲ್ಲ ಗ್ರಾಮೀಣ ಸರ್ಟಿಫಿಕೇಟ್ಗಳಿಗೆ ಸಿಗ್ನೇಚರ್ ಮಾಡಿಸಿ, ಬಿ ಒ ಸಿಗ್ನೇಚರ್ ಕೂಡ ಮಾಡಿಸಿರುವಂಥ ಆ ಕಾಪಿ ಜೊತೆಗೆ ಆಮೇಲೆ ತಹಶೀಲ್ದಾರ್ ಆಫೀಸ್ನಿಂದ ಪರಿಶೀಲನಾ ಪ್ರಮಾಣಪತ್ರ, non creamy layer certificate, N C L C certificate ಪಡೆದು ಅದರ ಆರ್ ಡಿ ಸಂಖ್ಯೆ ಕೂಡ ಅದರಲ್ಲಿ ಮೆನ್ಷನ್ ಮಾಡಬೇಕು. ಐದನೇದಾಗಿ ನೋಡಿ, ಸಾಮಾನ್ಯ ವರ್ಗದ ಅಭ್ಯರ್ಥಿಗಳು ತಮ್ಮ ವಾರ್ಷಿಕ ಆದಾಯ ಎಂಟು ಲಕ್ಷ ಕಡಿಮೆ ಇದ್ದಲ್ಲಿ ಸೂಪರ್ ನ್ಯೂಮರಿಕ್ ಕೋಟಾದ ಸೀಟುಗಳಿಗೆ ಅರ್ಹತೆ ಪಡೆಯಲು ಸಂಬಂಧಿಸಿದ ತಹಶೀಲ್ದಾರ್ ಸಾಮಾನ್ಯ ವರ್ಗದ ಅಭ್ಯರ್ಥಿಗಳು ತಮ್ಮ ವಾರ್ಷಿಕ ಆದಾಯ ಎಂಟು ಲಕ್ಷಕ್ಕಿಂತ ಕಡಿಮೆ ಇದ್ದಲ್ಲಿ ಸೂಪರ್ ನ್ಯೂಮರಿಕ್ ಕೋಟಾದ ಸೀಟುಗಳಿಗೆ ಅರ್ಹತೆ ಪಡೆಯಲು ಸಂಬಂಧಿಸಿದ ತಹಶೀಲ್ದಾರ್ರಿಂದ ಆದಾಯ ಪ್ರಮಾಣಪತ್ರವನ್ನು ಪಡೆದು ಆದಾಯ ಪ್ರಮಾಣಪತ್ರದ ಒಂದು ಸಂಖ್ಯೆಯನ್ನು ಆನ್ಲೈನ್ ಅರ್ಜಿಯಲ್ಲಿ ಸರಿಯಾಗಿ ಎಚ್ಚರದಿಂದ ನಮೂದಿಸಬೇಕಾಗುತ್ತೆ. ಒಂದು ವೇಳೆ ಸಾಮಾನ್ಯ ವರ್ಗದ ವಿದ್ಯಾರ್ಥಿಗಳಿಗೆ ಸೂಪರ್ ನ್ಯೂಮರಿಕ್ ಕೋಟಾಲ್ಲಿ ಸೀಟು ಪಡೆಯಬೇಕು ಅನ್ನೋ ಒಂದು ಆಸಕ್ತಿ ಇದ್ದರೆ ಅವರೇನು ಮಾಡ್ಬೋದು, ಎಂಟು ಲಕ್ಷಕ್ಕಿಂತ ಒಳಗಡೆ ನಿಮ್ಮ ಇನ್ಕಮ್ ಇದ್ದರೆ ನೀವು ಇನ್ಕಮ್ ಸರ್ಟಿಫಿಕೇಟ್ ತೆಗಿಸಿ ಆರ್ ಡಿ ನಂಬರ್ ಸರಿಯಾಗಿ ಅಲ್ಲಿ ಇನ್ನೊಂದ್ಸಲ ಎಂಟರ್ ಮಾಡಿಸ್ಬೇಕು.
ಆರನೇ ಪಾಯಿಂಟ್ ನೋಡಿ, ಹೈದರಾಬಾದ್ ಕರ್ನಾಟಕ ಪ್ರದೇಶದ ಮೀಸಲಾತಿ ತ್ರೀ ಸೆವೆಂಟಿ ಒನ್ ಜೆ ಪಡೆಯಲು ತಾವು ಅರ್ಹರಿದ್ದಲ್ಲಿ ಅರ್ಜಿಯಲ್ಲಿ ಹೈದರಾಬಾದ್ ಕರ್ನಾಟಕ ಅಂಕಣದಲ್ಲಿ ಸರಿಯಾದ ಆರ್ ಡಿ ನಂಬರನ್ನು ದಾಖಲಿಸಿದ್ದಲ್ಲಿ ಮಾತ್ರ ನಿಮ್ಮ ಒಂದು ಹೈದರಾಬಾದ್ ಕರ್ನಾಟಕ ಮೀಸಲಾತಿ ಪಡೆಯಲು ಅರ್ಹತೆಯನ್ನು ಪಡೆಯುತ್ತೀರಾ. ಈ ಇಷ್ಟೆಲ್ಲ ಆದ ತಕ್ಷಣ ವೆರಿಫಿಕೇಷನ್ ಸ್ಲಿಪ್ ಕೂಡ ಬಿಡೋರಿದ್ದಾರೆ. ಆಮೇಲೆ ನೋಡಿ, ಏಳನೇ ಪಾಯಿಂಟ್ ನೋಡಿ, ಎನ್ ಸಿ ಸಿ, ಕ್ರೀಡೆ, ಸಿ ಆರ್ ಪಿ ಎಫ್, ಆಮೇಲೆ ಸಿ ಎ ಪಿ ಎಫ್ ಸೈನಿಕರು, ಮಾಜಿ ಸೈನಿಕರು, ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್, ವಿಕಲಚೇತನರು, ಮಾಜಿ ಸಿ ಎ ಪಿ ಎಫ್ ಮುಂತಾದ ವಿಶೇಷ ಪ್ರವರ್ಗಗಳ ಅರ್ಹತೆ ಪಡೆಯಲು ಆನ್ಲೈನ್ ಅರ್ಜಿಯಲ್ಲಿ ಕ್ಲೇಮ್ ಮಾಡಿ ಅಭ್ಯರ್ಥಿಗಳು ಸಂಬಂಧಿಸಿದ ಪ್ರಮಾಣ ಪತ್ರಗಳನ್ನು ಅಪ್ಲೋಡ್ ಮಾಡುವುದು ಸಹ ಅಗತ್ಯವಾಗಿರುತ್ತೆ. ವಿಶೇಷ ವರ್ಗದ ಪ್ರಮಾಣ ಪತ್ರಗಳನ್ನು ಖುದ್ದಾಗಿ ಸಲ್ಲಿಸಲು ಅವಕಾಶ ಇರುವುದಿಲ್ಲ. ಎಲ್ಲ ಸರ್ಟಿಫಿಕೇಟ್ಗಳು ಕೂಡ ನಿಮಗೆ ಯಾವುದೆಲ್ಲವನ್ನು ಮೀಸಲಾತಿ ಪಡಿತೀರಾ, ಮೀಸಲಾತಿ ಎಸ್ ಅಂತ ಹಾಕಿಕೊಳ್ತೀರಾ, ಕಂಪಲ್ಸರಿಯಾಗಿ ಎಲ್ಲ ಸರ್ಟಿಫಿಕೇಟ್ಗಳನ್ನು ಕೂಡ ಅಪ್ಲೋಡ್ ಮಾಡಬೇಕಾಗತ್ತೆ. ಓಕೆ, ಎಂಟನೇ ಪಾಯಿಂಟ್ ನೋಡಿ, ಅಭ್ಯರ್ಥಿಗಳು ದಾಖಲಿಸುವ ವಿವರಗಳನ್ನು ಅಂದರೆ ಶಾಲೆಯ ವ್ಯಾಸಂಗ, ಕನ್ನಡ ಮಾಧ್ಯಮ, ಜಾತಿ ಮತ್ತು ಆದಾಯ ಪ್ರಮಾಣಪತ್ರ ವಿವರಗಳನ್ನು ಸ್ಯಾಟ್ಸ್ ಹಾಗೂ ಕಂದಾಯ ಇಲಾಖೆ ವೆಬ್ ಸರ್ವಿಸ್ ಮುಖಾಂತರ ಆನ್ಲೈನ್ ಮೂಲಕವೇ ಪರಿಶೀಲನೆ ಮಾಡಲಾಗುತ್ತೆ. ಭೌತಿಕವಾಗಿ ದಾಖಲೆ ಪರಿಶೀಲನೆ ಇರುವುದಿಲ್ಲ. ಈ ವರ್ಷ ಆನ್ಲೈನ್ ಮುಖಾಂತರ ಮಾತ್ರ ಪರಿಶೀಲನೆ ಮಾಡಲಾಗುತ್ತೆ, ಭೌತಿಕವಾಗಿ ಫಿಸಿಕಲ್ ವೆರಿಫಿಕೇಷನ್ ಈ ವರ್ಷ ಇರೋದಿಲ್ಲ ಅಂತ ಸ್ಪಷ್ಟತೆ ಕೊಟ್ಟಿದ್ದಾರೆ. ಆಮೇಲೆ ನೋಡಿ, ಒಂಬತ್ತನೇ ಪಾಯಿಂಟ್ ನೋಡಿ, ಬಹಳಷ್ಟು ವಿದ್ಯಾರ್ಥಿಗಳಿಗೆ ಅತಿ ಉಪಯುಕ್ತವಾಗಿರುವಂಥ ಪಾಯಿಂಟ್ ಇದೆ. ವೈದ್ಯಕೀಯ, ದಂತವೈದ್ಯಕೀಯ ಪ್ರವೇಶಾತಿಗೆ ಅನ್ವಯಿಸುವಂತೆ ಅಲ್ಪಸಂಖ್ಯಾತ ಮೀಸಲಾತಿಗಳನ್ನು ಸಹ ಕ್ಲೇಮ್ ಮಾಡಿಕೊಳ್ಳಬಹುದು ಅಂತ ತಿಳಿಸಿದ್ದಾರೆ. ಯಾವೆಲ್ಲ ವಿದ್ಯಾರ್ಥಿಗಳು ಅಲ್ಪಸಂಖ್ಯಾತ ಮೀಸಲಾತಿ ನೋ ಅಂತ ಹಾಕಿಕೊಂಡು ಅಪ್ಲಿಕೇಶನ್ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದೀರಾ ಅಂದರೆ ನಿಮಗೆ ಮೆಡಿಕಲ್ ಸೀಟಲ್ಲಿ ಅಥವಾ ಮೆಡಿಕಲ್ ಆಗಿರಲಿ, ಬಿ ಎಮ್ ಎಸ್ ಆಗಿರಲಿ, ಬಿ ಡಿ ಎಸ್ ಸೀಟ್ ಆಗಿರಲಿ, ಅದಕ್ಕೆ ನಿಮಗೆ ಒಂದು ಮೀಸಲಾತಿ ಪಡಿಬೇಕಾಗಿತ್ತು, ನಿಮಗೆ ಒಂದು ಅರ್ಹತೆ ಪಡಿಬೇಕಾಗಿತ್ತು, ಆ ಒಂದು ಮೆನಾರಿಟಿ ಕೋಟಾಲ್ಲಿ ಸೀಟ್ ಪಡೆಯಬೇಕಾಗಿತ್ತು ಅಂತ ಇದ್ದಲ್ಲಿ ನೀವು ಮೆನಾರಿಟಿ ಸರ್ಟಿಫಿಕೇಟ್ಗಳನ್ನು ತೆಗೆಸಿ ಅದರ ಆರ್ ಡಿ ನಂಬರ್ ಕೂಡ ಇದರಲ್ಲಿ ಮೆನ್ಷನ್ ಮಾಡಬೇಕು, ಅದು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಕೂಡ ಮಾಡಬೇಕಾಗತ್ತೆ. ಆಮೇಲೆ ತಿದ್ದುಪಡಿ ಮಾಡಿಕೊಳ್ಳಲು ಅನುಸರಿಸಬೇಕಾದ ಕ್ರಮ ಏನು, ಇದು ಸ್ವಲ್ಪ ಎಲ್ಲ ವಿದ್ಯಾರ್ಥಿಗಳು ಈ ಬಹಳಷ್ಟು ಗಮನ ಕೊಡಿ. ಪ್ರಾಧಿಕಾರದ ವೆಬ್ಸೈಟ್ನಲ್ಲಿ ನಿಗದಿತ ಲಿಂಕನ್ನು ಆಯ್ಕೆ ಮಾಡಿಕೊಂಡು ಲಾಗಿನ್ ಮಾಡಬೇಕಾಗತ್ತೆ. ಲಾಗಿನ್ ಮಾಡಿದ ತಕ್ಷಣ ತಿದ್ದುಪಡಿ ಓಪನ್ ಮಾಡಬೇಕಾಗತ್ತೆ. ಲಿಂಕ್ ಆಯ್ಕೆ ಮಾಡಿದ ನಂತರ ಯಾವುದನ್ನು ಎಡಿಟ್ ಮಾಡಬೇಕೆಂಬುದನ್ನು ಸೆಲೆಕ್ಟ್ ಮಾಡಿ ನಂತರ ಸಂಬಂಧಿಸಿದ ಅಂಕಣವನ್ನು ಆಯ್ಕೆ ಮಾಡಬೇಕಾಗುತ್ತೆ. Eligibility clause update, R D detail update, course update, update documents, reservation claims, special category claims, ಈ ರೀತಿ ಆಪ್ಷನ್ಸ್ ಇರುತ್ತೆ. ಅದರಲ್ಲಿ ಯಾವುದು ನಿಮ್ಮದು ತಿದ್ದುಪಡಿ ಮಾಡಿಕೊಳ್ಬೇಕಾಗಿದೆ ಅದನ್ನು ಮಾತ್ರ ನೀವು ಕ್ಲಿಕ್ ಮಾಡಿ ತಿದ್ದುಪಡಿ ಮಾಡ್ಕೋಬೇಕು. ಆಮೇಲೆ ಪರಿಶೀಲಿಸಿ ತಿದ್ದುಪಡಿ ಮಾಡಬೇಕಾಗುತ್ತೆ. ಆಮೇಲೆ ಕೊನೆಯದಾಗಿ ಡಿಕ್ಲರೇಷನ್ ಬಟನನ್ನು ಸೆಲೆಕ್ಟ್ ಮಾಡುವ ಮೊದಲು ಪರಿಶೀಲಿಸಿ. ಒಂದು ಸಾರಿ ಡಿಕ್ಲರೇಷನ್ ಬಟನ್ ಕೊಟ್ಟು ಆಯ್ಕೆ ಮಾಡಿದ ನಂತರ ಪುನಃ ತಿದ್ದುಪಡಿ ಮಾಡಿಕೊಳ್ಳುವ ಅವಕಾಶ ಇರೋದಿಲ್ಲ ಅಂತ ಕೊಟ್ಟಿದ್ದಾರೆ. ಬಹಳಷ್ಟು ಮುಖ್ಯವಾಗಿರುವಂಥ ಪಾಯಿಂಟ್ ಇದು. ನೀವೆಲ್ಲ ಹಾಕಿರುವಂಥ ದಾಖಲಾತಿಗಳು, ಹಾಕಿರುವಂಥ ಎಲ್ಲ ಆರ್ ಡಿ ನಂಬರ್ಗಳು ಸರಿಯಾಗಿದೆಯಾ ಇಲ್ಲ ಅನ್ನೋ ಬಗ್ಗೆ ಒಂದು ಸಲ ಪರಿಶೀಲನೆ ಮಾಡ್ಕೊಳ್ಳಿ. ಆಮೇಲೆ ಡಿಕ್ಲರೇಷನ್ ಕೊಡಿ. ಒಂದು ಸಲ ನೀವು ಡಿಕ್ಲರೇಷನ್ ಕೊಟ್ಟರೆ ಯಾವುದೇ ಕಾರಣಕ್ಕೂ ಮತ್ತೊಂದು ಸಲ ತಿದ್ದುಪಡಿ ಮಾಡಲು ಅವಕಾಶ ಇರೋದಿಲ್ಲ. ಓಕೆ, ಇದ್ರ ಬಗ್ಗೆ ಸ್ವಲ್ಪ ಗಮನವಹಿಸಿ ಸರಿಯಾದ ರೀತಿಯಲ್ಲಿ ನೀವು ಅಪ್ಲಿಕೇಶನ್ ಆ ಒಂದು ಆರ್ ಡಿ ನಂಬರ್ಗಳನ್ನು ಎಂಟರ್ ಮಾಡಬೇಕಾಗತ್ತೆ. ಆಮೇಲೆ ತಿದ್ದುಪಡಿ ಮಾಡಿಕೊಂಡ ನಂತರ ತಪ್ಪದೇ ಡಿಕ್ಲರೇಷನ್ ಬಟನನ್ನು ಸೆಲೆಕ್ಟ್ ಮಾಡಿ ನಂತರ ಫೈನಲ್ ಸಬ್ಮಿಷನನ್ನು ಸಲ್ಲಿಸಿ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಬೇಕು. ತಪ್ಪಿದ್ದಲ್ಲಿ ಅಭ್ಯರ್ಥಿಗಳು ಸಲ್ಲಿಸಿದ ಮಾಹಿತಿಯನ್ನು ಮುಂದಿನ ಎಲ್ಲ ಪ್ರಕ್ರಿಯೆಗೆ ಪರಿಗಣಿಸಲಾಗುವುದು. ಇದು ಕೂಡ ಬಹಳಷ್ಟು ಮುಖ್ಯವಾಗಿರುವಂಥ ಅಂಶ.
ಯಾವೆಲ್ಲ ವಿದ್ಯಾರ್ಥಿಗಳು ತಿದ್ದುಪಡಿ ಮಾಡಿಕೊಳ್ಳೋರು ಇದ್ದೀರಾ, ತಿದ್ದುಪಡಿ ಮಾಡಿಕೊಳ್ಳುವಾಗ ಓಪನ್ ಮಾಡ್ಕೊಂಡಿರ್ತೀರ, ಓಪನ್ ಮಾಡಿ ಎಲ್ಲ ಆರ್ ಡಿ ನಂಬರ್ಗಳನ್ನು ಸರಿಯಾದ ಆರ್ ಡಿ ನಂಬರ್, ಹೊಸ ಆರ್ ಡಿ ನಂಬರ್ಗಳನ್ನು ಎಂಟರ್ ಮಾಡಿರ್ತೀರ. ಆಮೇಲೆ ಒಂದು ವೇಳೆ ನೀವು ಫೈನಲ್ ಡಿಕ್ಲರೇಷನ್ ಕೊಡದೇ ಇದ್ದರೆ ನಿಮ್ಮ ಓಲ್ಡ್ ಎಲ್ಲ ದಾಖಲಾತಿಗಳಿಗೆ ಮಾತ್ರ ಕನ್ಸಿಡರ್ ಆಗುತ್ತೆ. ನೀವು ಫೈನಲ್ ಡಿಕ್ಲರೇಷನ್ ಕೊಟ್ಟರೆ ನೀವು ಯಾವ ಹೊಸ ಆರ್ ಡಿ ನಂಬರ್ ಎಂಟರ್ ಮಾಡಿರ್ತೀರ ಆ ಒಂದು ಹೊಸ ಆರ್ ಡಿ ನಂಬರ್ಗೆ ನಿಮ್ಮ ವೆರಿಫಿಕೇಷನ್ ಸ್ಲಿಪ್ ಜನ್ರೇಟ್ ಆಗುತ್ತೆ, ಅಂದರೆ ಅದಕ್ಕೆ ಕನ್ಸಿಡರ್ ಆಗುತ್ತೆ. ಮತ್ತು ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಕೂಡ ಮಾಡ್ಬೋದು. ಆಮೇಲೆ ಐದನೇದು ನೋಡಿ, ನಂತರ ಮಾರ್ಪಡಿಸಿದ ಅರ್ಜಿಯನ್ನು ಮುದ್ರಿಸಿ ತಮ್ಮಲ್ಲಿ ಸುರಕ್ಷಿತವಾಗಿ ಇಟ್ಕೊಳ್ಬೇಕು. ಈ ಒಂದು ಮುದ್ರಿತ ಅರ್ಜಿಯ ಕನಿಷ್ಠ ಐದು ಪ್ರತಿಗಳು ತಮ್ಮಲ್ಲಿ ಇರುವುದು ಸೂಕ್ತ ಅಂತ ಕೊಟ್ಟಿದ್ದಾರೆ. ನೋಡಿ, ಕನಿಷ್ಠ ಒಂದು ಒರಿಜಿನಲ್ ಕಾಪಿ ಕಲರ್ ಪ್ರಿಂಟ್ ನೀವು ತೆಗೆದುಕೊಂಡ್ರೆ ಅದನ್ನು ಐದು ಕಾಪಿ ಜೆರಾಕ್ಸ್ ಕೂಡ ತೆಗೆದುಕೊಳ್ಳಿ ಅಂತ ಹೇಳಿದ್ದಾರೆ. ಇಲ್ಲಿ ನೋಡಿ, ಮುದ್ರಿಸಿ ಇಲ್ಲಿ ನೀವು ತಿದ್ದುಪಡಿ ಮಾಡಿಕೊಂಡ ನಂತರ ಇನ್ನೊಂದು ಸಲ ಫೈನಲ್ ಸಬ್ಮಿಟ್ ಕೊಟ್ಟ ನಂತರ ಇನ್ನೊಂದು ಅಪ್ಲಿಕೇಶನ್ ಡೌನ್ಲೋಡ್ ಆಗುತ್ತೆ. ಆ ಒಂದು ಅಪ್ಲಿಕೇಶನನ್ನು, ಒರಿಜಿನಲ್ ಆಗಿರುವಂಥ ಅಪ್ಲಿಕೇಶನನ್ನು ಐದು ಕಾಪಿ ಮತ್ತೆ ತೆಗೆದುಕೊಂಡು ಜೆರಾಕ್ಸ್ ಮಾಡಿಕೊಂಡು ನಿಮ್ಮಲ್ಲಿ ಇಟ್ಕೋಬೇಕು ಅಂತ ತಿಳಿಸಿದ್ದಾರೆ. ಓಕೆ, ಇದಕ್ಕೆ ತಕ್ಕಂತೆ ನಿಮಗೆ ಅತಿ ಮುಖ್ಯವಾಗಿರುವಂಥ ಮಾಹಿತಿ ಯಾವ ರೀತಿ ಇದೆ, ಏನೆಲ್ಲ ಡಿಕ್ಲೇರೇಷನ್ ಯಾವ ರೀತಿ ಇದೆ, ಆರ್ ಡಿ ನಂಬರ್ ಯಾವ ರೀತಿ ಇದೆ ಎಲ್ಲವನ್ನು ತಿಳಿಸಿದ್ದೀನಿ. ಮತ್ತೆ ಇನ್ನಿತರ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ, ಅದಕ್ಕೆ ನಾನು ರಿಪ್ಲೈ ಮಾಡ್ತೇನೆ. ಧನ್ಯವಾದಗಳು.